Hi, good morning all, welcome back to my YouTube channel. ಇವತ್ತು ಪಾಲಕ್ ಪನ್ನೀರ್ ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಪಾಲಕ್ ಪನ್ನೀರ್ ಮಾಡೋದಕ್ಕೆ ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಒಂದು ನಾಲ್ಕು ಮೆಣಸು ತೊಗೊಂಡಿದ್ದೀವಿ. ಮತ್ತು ಮಸಾಲಾಗಿ ಖಾರದ ಪುಡಿ, ಮತ್ತು ಗರಂ ಮಸಾಲ, ಸಬ್ಜಿ ಮಸಾಲ, ಜೀರಿಗೆ ಪುಡಿ ತೊಗೊಂಡಿದ್ದೀವಿ. ಮತ್ತು ಪನ್ನೀರ್ ಕ್ಯೂಬ್ಸ್ ತೊಗೊಂಡಿದ್ದೀವಿ ಎರಡು ಟು ಹಂಡ್ರೆಡ್ ಗ್ರಾಮ್ಸು. ಮತ್ತು ಅಲ್ಲ, ಬೆಳ್ಳುಳ್ಳಿ, ಮತ್ತು ಒಂದು ಟೊಮೆಟೊ, ಸಣ್ಣದು ಟೊಮೆಟೊ, ಒಂದು ಸಣ್ಣದು ಈರುಳ್ಳಿ, ಮೆಣಸಿನ್ಕಾಯಿ ತೊಗೊಂಡಿದ್ದೀವಿ. ಮತ್ತು ಪಾಲಕ್ ಸೊಪ್ಪು ಇರುತ್ತಲ್ಲ, ಅದನ್ನು ಚೆನ್ನಾಗಿ ವಾಶ್ ಮಾಡಿ ಎರಡು ಕಟ್ಟು ಎರಡು ಕಟ್ಟಾಗಷ್ಟು ಪಾಲಕ್ ಸೊಪ್ಪು ತೊಗೊಂಡಿದ್ದೀನಿ. ಇವಾಗ ಒಂದು ಕಡಾಯಲ್ಲಿ ನೀರು ಕಾಸಕ್ಕೆ ಇಟ್ಕೋಬೇಕು. ನೀರು ಗರಂ ಆಗುತ್ತಲ್ಲ, ಇವಾಗ ನೀರು ಕಾಯ್ತಿದೆ ನೋಡಿ. ನೀರು ಕಾಯಾದ್ಮೇಲೆ ಅದು ಪಾಲಕ್ ಸೊಪ್ಪು ನಾನು ಅದು ಕಡ್ಡಿನ ತೊಗೊಂಡಿಲ್ಲ, ಬರೀ ಪಾಲಕ್ ಎಲೆ ಎಲೆ ಅಷ್ಟೇ ತೊಗೊಂಡಿದ್ದೀನಿ. ಇದನ್ನು ಬಿಸಿನೀರಲ್ಲಿ ಹಾಕಿ ಎರಡು ಸೂಟ್ ಪಾಲಕ್ ತೊಗೊಂಡಿದ್ದೀನಿ ನೋಡಿ. ಎರಡು ಗ್ರಾಮ ಪನ್ನೀರು ಮತ್ತು ಒಂದೆರಡು ಕಟ್ಟಾಗಷ್ಟು ಪಾಲಕ್ಕು ನೀರಲ್ಲಿ ಸ್ವಲ್ಪ ಬೇಯಿಸ್ಕೋಬೇಕು. ಒಂದು ಮೂರು ನಿಮಿಷ ಬೇಯಿಸ್ಕೋಬೇಕು. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕೋಬೇಕು. ಜಾಸ್ತಿ ಬೇಯಿಸ್ಕೋಬಾರ್ದು. ಒಂದು ಮೂರು ನಿಮಿಷ ಕಲರ್ ಚೇಂಜ್ ಆಗುತ್ತೆ ನೋಡಿ, ಅಲ್ಲಿ ತನಕ ಬೇಯಿಸ್ಕೋಬೇಕು ಇದನ್ನು. ಇವಾಗೆಲ್ಲ ಬೆಂದಿದೆ ನೋಡಿ. ಅಷ್ಟಿದ್ದು ಪಾಲಕ್ಕಿ ಇದು ಇಷ್ಟೇ ಆಯ್ತು ನೋಡಿರಿ. ಇವಾಗ ಇದನ್ನು ಒಂದು ಜಾಲರಿಲಿ ತೆಕ್ಕೋತಿದ್ದೀನಿ ನೋಡಿ. ಒಂದು ಜಾಲರಿಲಿ ತೆಕ್ಕೊಂಡು ಸ್ವಲ್ಪ ಆರಕ್ಕೆ ಬಿಡಬೇಕು. ಇದಕ್ಕೊಂದು ಸ್ವಲ್ಪ ತಣ್ಣೀರು ಆದರೂ ಹಾಕೋಬೋದು, ಇಲ್ಲಾಂದರೆ ಹಾಗೇ ಫ್ಯಾನ್ಗಳಿಗಿಟ್ರೆ ಆರುತ್ತೆ. ಆದಮೇಲೆ ಅದನ್ನು ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು. ಒಂದು ಮಿಕ್ಸಿ ಜಾರ್ ತೊಗೋತಿದ್ದೀನಿ ನೋಡಿ. ಇದನ್ನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿ. ಎಲ್ಲ ಬೆಳ್ಳುಳ್ಳಿ ತೊಗೊಂಡಿದ್ವಲ್ಲ, ಅದನ್ನು ಇದೇ ಮಿಕ್ಸಿ ಜಾರಲ್ಲಿ ಹಾಕೋಬೇಕು.
ಅಲ್ಲ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ತೊಗೊಂಡಿದ್ವಿಲ್ಲ, ಮೆಕ್ ಮೆಣಸಿನ್ಕಾಯಿನೂ ಹಾಕ್ಕೊಂಡು ಇದು ಮಿಕ್ಸಿ ಮಾಡ್ಕೋಬೇಕು. ಮಿಕ್ಸಿ ಮಾಡಿ ಇದನ್ನು ತೆಗೆದಿಟ್ಕೊಳ್ಳೋಣ. ಇವಾಗ ಒಂದು ಕಡಾಯಿ ತೊಗೊಳ್ಳೋಣ. ಕಡಾಯಲ್ಲಿ ಎಣ್ಣೆ, ತುಪ್ಪ, ಬಟರ್ ಇಲ್ಲ ಏನಾದರೂ ಹಾಕೋಬೋದು. ನಾನು ತುಪ್ಪ ಹಾಕೋತಿದ್ದೀನಿ. ನಿಮ್ಮ ಹತ್ರ ಬಟರ್ ಇದ್ದರೆ ಬಟರ್ನ ಹಾಕ್ಕೊಂಡು ಅದೇನು ನಾವು ಕ್ಯೂಬ್ಸ್ ತೊಗೊಂಡಿದ್ವಿಲ್ಲ, ಪನ್ನೀರ್ ಕ್ಯೂಬ್ಸ್ನ ಕನೆ ಪನ್ನೀರ್ ಕ್ಯೂಬ್ಸ್ನ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಪನ್ನೀರ್ ಕ್ಯೂಬ್ಸ್ ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗೋ ಥರ ತುಪ್ಪದಲ್ಲಿ ಫ್ರೈ ಮಾಡ್ಕೋತಿದ್ದೀನಿ ನೋಡಿ. ಪನ್ನೀರು ಮತ್ತು ಪಾಲಕ್ ಇದನ್ನೆಲ್ಲ ಮಕ್ಕಳು ಮಾಡಿಕೊಟ್ರೆ ತುಂಬ ಚೆನ್ನಾಗಿ ತಿಂತಾರೆ. ನಮ್ಮ ಹೃತಿಕ್ ಇರ್ತಾನೆ, ಪಾಲಕ್ ಪನ್ನೀರ್ ಮಾಡಿದ್ರೆ ತುಂಬ ಇಷ್ಟ. ನಮ್ಮ ಹೃತಿಕ್ ಡಬ್ಬಿಯಲ್ಲಿ ತೊಗೊಂಡೋಗ್ತಾನೆ ಪನ್ನೀರ್ ಪಾಲಕ್. ಈ ಪನ್ನೀರ್ ಪನ್ನೀರ್ ತುಪ್ಪದಲ್ಲೆಲ್ಲ ಫ್ರೈ ಆಯ್ತು ನೋಡಿ. ಇದನ್ನು ಮತ್ತೆ ವಾಪಸ್ ತೆಗ್ ತೆಕ್ಕೊಳ್ಳೋಣ ಒಂದು ಪ್ಲೇಟಲ್ಲಿ. ಪನ್ನೀರ್ ತೆಕ್ಕೊಂಡಾದ್ಮೇಲೆ ಇದೇ ಕಡಾಯಲ್ಲಿ ಪಲಾವ್ ಎಲೆ ಮತ್ತು ಅದೇನು ಮಸಾಲೆ ಐಟಮ್ ಎಲ್ಲ ತೊಗೊಂಡಿರ್ತೀವಲ್ಲ, ಪಲಾವ್ ಎಲೆ, ಚಕ್ಕೆ, ಲವಂಗ, ಏಲಕ್ಕಿ, ಮೆಣಸು ಅದನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಬರುತ್ತಲ್ಲ, ಅದಾದಮೇಲೆ ನಾವು ಈರುಳ್ಳಿ ಮತ್ತು ಟೊಮೆಟೊನ ಕಟ್ ಮಾಡ್ಕೊಂಡಿರ್ತೀವಲ್ಲ, ಮೊದಲು ಈರುಳ್ಳಿನೇ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆಗುತ್ತಲ್ಲ. ಇವಾಗ ಟೊಮೆಟೊ ತೊಗೊಂಡಿರ್ತೀವಲ್ಲ, ಟೊಮೆಟೊನೂ ಹಾಕೋಬೇಕು ಇದರಲ್ಲಿ. ಇದು ಪನ್ನೀರ್ ಈಗ ಸಮ್ಮರ್ ಸೀಸನಲ್ಲಿ ಪನ್ನೀರ್ ಮಕ್ಕಳಿಗೆ ಕೊಡಬೇಕು. ಇದರಿಂದ ತಂಪು ತಂಪಿರುತ್ತೆ ಪನ್ನೀರು.
ಪ್ರೋಟೀನ್ ಅದೆಲ್ಲ ಇರುತ್ತೆ. ಪನ್ನೀರ್ ಮಕ್ಕಳಿಗೆ ಕೊಟ್ಟರೆ ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಸಮ್ಮರಲ್ಲಿ ಆದಷ್ಟು ಪನ್ನೀರ್ ಐಟಮ್ಸ್ನ ಮಾಡಿ ತಿಂದರೆ ಚೆನ್ನಾಗಿರುತ್ತೆ ಕೋಲ್ಡಾಗಿ. ಏನದು ಪನ್ನೀರ್ ತೊಗೊಂಡಿದ್ವಲ್ಲ, ಅದಾದಮೇಲೆ ಇವತ್ತು ಮಸಾಲೆ ಐಟಮ್ ತೊಗೊಂಡಿದ್ವಲ್ಲ, ಖಾರದ ಪುಡಿ, ಜೀರಿಗೆ ಪುಡಿ, ಮ ಸಬ್ಜಿ ಮಸಾಲ, ಗರಂ ಮಸಾಲ ಅದನ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀವಿ ನೋಡಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಅದೇನು ನಾವು ಪಾಲಕ್ ಪ್ಯೂರಿ ಮಾಡ್ಕೊಂಡಿದ್ವಲ್ಲ, ಆ ಪ್ಯೂರಿನೇ ಇದ್ರೊಳಗೆ ಹಾಕೋತಿದ್ದೀವಿ ನೋಡಿ. ಹಾಕೊಂಡ್ಮೇಲೆ ಅದೇನು ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಅದಿಷ್ಟನ್ನು ಹಾಕ್ಕೊಂಡ್ಬಿಡ್ಬೇಕು. ಮಿಕ್ಸಿಲಿ ಒಂದು ಸ್ವಲ್ಪ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಕಲಸಿ ಅದಿಷ್ಟನ್ನು ಹಾಕೋಬೇಕು. ಇದು ಸ್ವಲ್ಪ ಪಾಲಕ್ದು ಹಸಿ ವಾಸನೆ ಹೋಗೋ ಹೋಗೋ ಥರ ಚೆನ್ನಾಗಿ ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು ಇದನ್ನು. ಅದಕ್ಕೊಂದು ಸ್ವಲ್ಪ ನೀ ಯಾವುದು ವೇಸ್ಟ್ ಮಾಡಬಾರ್ದು ಪಾಲಕ್. ಸ್ವಲ್ಪ ನೀರು ಹಾಕಿ ಅದನ್ನು ಹಾಕೋತಿದ್ದೀನಿ ನೋಡಿ. ಒಂದು ಸ್ವಲ್ಪ ಕುದಿ ಬರೋ ಥರ ಚೆನ್ನಾಗಿ ಕಲಸಿ ಕಲಿಸ್ಕೋಬೇಕು, ಹಸಿ ವಾಸನೆ ಹೋಗೋ ಥರ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಮತ್ತು ನಿಮ್ಮ ಹತ್ರ ಫ್ರೆಶ್ ಕ್ರೀಮ್ ಇದ್ದರೆ ಒಂದು ಸ್ವಲ್ಪ ಫ್ರೆಶ್ ಕ್ರೀಮ್ನ ಹಾಕೋಬೋದು. ಫ್ರೆಶ್ ಕ್ರೀಮ್ ಇಲ್ಲಾಂದರೆ ಒಂದು ಸ್ವಲ್ಪ ನಾಲ್ಕು ಗೋಡಂಬಿನ ನೀರಲ್ಲಿ ನೆನೆಸಿಟ್ಟು ಅದನ್ನು ಮಿಕ್ಸಿ ಮಾಡಿ ಹಾಕೋಬೇಕು. ಆಗ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇವಾಗ ಕುದಿ ಬರ್ತಿದೆ ನೋಡಿ. ಇದಕ್ಕೊಂದು ಸ್ವಲ್ಪ ತುಪ್ಪ ಹಾಕೋತಿದ್ದೀನಿ ನೋಡಿ. ಫ್ರೆಶ್ ಕ್ರೀಮು ಇಲ್ಲಾಂದರೆ ಗೋಡಂಬಿನ ಮಿಕ್ಸಿ ಮಾಡಿ ಹಾಕೋಬೇಕು. ಹಾಗೆ ಒಂದು ಸ್ವಲ್ಪ ತುಪ್ಪ ಹಾಕೋಬೇಕು. ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಕುದಿ ಬರ್ತಿದೆ. ಇವಾಗ ಅದು ಪಾಲಕ್ ಪನ್ನೀರ್ ಪನ್ನೀರ್ ಮಾಡೋದಕ್ಕೆ ಪನ್ನೀರ್ ಕ್ಯೂಬ್ಸ್ ತೊಗೊಂಡಿದ್ವಲ್ಲ, ಆ ಪನ್ನೀರ್ ಕ್ಯೂಬ್ಸ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಪಾಲಕ್ ಪನ್ನೀರ್ ರೆಡಿ ಆಗುತ್ತೆ ನೋಡಿ. ಇವಾಗ ನಮ್ಮ ಪಾಲಕ್ ಪನ್ನೀರ್ ರೆಡಿ ಆಯಿತು. ಇದೇ ಥರ ಈಸಿ ರೆಸಿಪಿಗಾಗಿ Pooja Raj X to W ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ನ ನೋಡಿ ಸಪೋರ್ಟ್ ಮಾಡಿ. ಇದನ್ನು ಪಾಲಕ್ ಪನ್ನೀರ್ನ ನಾವು ಪರೋಟ, ರೋಟಿ, ಚಪಾತಿ, ಮನೇಲಿ ಮಾಡಿದರೆ ಪೂರಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ನೀವು ಮಾಡಿ ತಿನ್ನಿ. ಹೇಗಿದೆ ಅಂದರೆ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆದಷ್ಟು ನಮ್ಮ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. Thank you.